ನಮಸ್ಕಾರ ಸ್ನೇಹಿತರೆ, ಚೆನ್ನಪಟ್ಟಣ ಬೈ ಎಲೆಕ್ಷನ್ ನ ಅಭ್ಯರ್ಥಿ ಯಾರಾಗ್ತಾರೆ ಅನ್ನುವುದರ ಬಗ್ಗೆ ಈಗ ದೊಡ್ಡ ಸುದ್ದಿ. ಅದು ಬಿಜೆಪಿ ಮತ್ತು ಜೆಡಿಎಸ್ ನಲ್ಲಿ ಅಭ್ಯರ್ಥಿ ಯಾರಾಗ್ತಾರೆ, ಮೈತ್ರಿ ಅಭ್ಯರ್ಥಿ. ನಿಮಗೆಲ್ಲ ಗೊತ್ತಿದೆ, ಸಿ ಪಿ ಯೋಗೇಶ್ವರ್ ಅವರು ಟಿಕೆಟ್ ಗಾಗಿ ಸಿಕ್ಕಾಪಟ್ಟೆ ಲಾಬಿ ಮಾಡ್ತಾ ಇದ್ದಾರೆ ಡೆಲ್ಲಿನಲ್ಲಿ. ಎಚ್ ಡಿ ಕುಮಾರಸ್ವಾಮಿ ಅವರು ಸಹ ತಮ್ಮ ಪಟ್ಟು ಹಿಡಿದು ಕೂತಿದ್ದಾರೆ. ಚೆನ್ನಪಟ್ಟಣ ಬೈಲೆಕ್ಷನ್ ಬಿಜೆಪಿ ಹೈಕಮಾಂಡ್ಗೆ ದೊಡ್ಡ ತಲೆನೋವಾಗಿತ್ತು. ಆ ತಲೆನೋವು ಈಗ ಬಗೆಹರಿದಿದೆ. ಅದಕ್ಕೆ ಕಾರಣ ಈಗ ಬಂದಿರತಕ್ಕಂತ ಸರ್ವೆ ರಿಪೋರ್ಟ್. ಹಾಗಾದ್ರೆ ಇದಕ್ಕೆ ಕುಮಾರಸ್ವಾಮಿ ಅವರ ನಿರ್ಧಾರ ಏನು? ಮೈತ್ರಿ ಅಭ್ಯರ್ಥಿ ಯಾರಾಗ್ತಾರೆ? ಕುಮಾರಸ್ವಾಮಿ ಅವರಿಗೆ ಖುದ್ದು ಸಿ ಪಿ ಯೋಗೇಶ್ವರ್ ಅವರ ಮೇಲೆ ಸಿಕ್ಕಾಪಟ್ಟೆ ಸಿಟ್ಟಿದೆ, ಬೇಸರ ಇದೆ. ಅದೆಲ್ಲದರ ನಡುವೆ ಈಗ ಅಮಿತ್ ಶಾರ ಎಂಟ್ರಿ ಸಹ ಆಗಿದೆ. ಬೈ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ನಡೆದಿರೋ ಬೆಳವಣಿಗೆ ಏನಾದ್ರೂ ಏನು? ಮೈತ್ರಿ ಅಭ್ಯರ್ಥಿ ಯಾರು? ಅದಕ್ಕೆ ಕುಮಾರಸ್ವಾಮಿ ಅವರು ಒಪ್ಪಿದಾರಾ? ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಚನ್ನಪಟ್ಟಣ ರಾಜ್ಯದಲ್ಲಿ ಬಗೆಹರಿಯುವ ಸಮಸ್ಯೆಯಲ್ಲ. ಈ ಬೈ ಎಲೆಕ್ಷನ್ ನ ಮೈತ್ರಿ ಅಭ್ಯರ್ಥಿ ಯಾರಾಗಬೇಕು ಅನ್ನೋದು ಡೆಲ್ಲಿ ಅಂಗಳ ತಲುಪಿತ್ತು. ಈಗ ಅದಕ್ಕೆ ಸೊಲ್ಯೂಷನ್ ಸಹ ಡೆಲ್ಲಿ ಅಂಗಳದಿಂದನೇ ಕರ್ನಾಟಕ ರಾಜ್ಯಕ್ಕೆ ಮುಟ್ಟಿದೆ. ಹೆಚ್ಚು ಕಡಿಮೆ ಈಗ ಡಿ ಕೆ ಶಿವಕುಮಾರ್ ಅವರು ಗಾಯಗೊಂಡ ಹುಲಿಯಂತಾಗಿದ್ದಾರೆ. ತಮ್ಮ ತಮ್ಮ ಡಿ ಕೆ ಸುರೇಶ್ ಅವರ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಹೀನಾಯ ಸೋಲಿನಿಂದ ಈ ಹಿಂದೆಲ್ಲ ನಾನೇ ಮುಂದಿನ ಮುಖ್ಯಮಂತ್ರಿ ಅಂತ ಎದೆಯುಬ್ಬಿಸಿ ಹೇಳ್ತಾ ಇದ್ದಂತ ಡಿ ಕೆ ಶಿವಕುಮಾರ್ ಅವರು ಬ್ಯಾಕ್ ಫುಟ್ ನಲ್ಲಿದ್ದಾರೆ. ಚೆನ್ನಪಟ್ಟಣ ಬೈಲೆಕ್ಷನ್ ಅವರಿಗೆ ಮಾಡು ಇಲ್ಲವೇ ಮಡಿ ಅನ್ನುವ ಸಿಚುವೇಶನ್ ತಂದಿಟ್ಟಿದೆ. ನೀವೇ ನೋಡಿ, ಕುಮಾರಸ್ವಾಮಿ ಅವರು ಮತ್ತು ಡಿ ಕೆ ಶಿವಕುಮಾರ್ ಅವರ ನಡುವೆ ಯಾವಾಗ ಕಾಂಗ್ರೆಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕರ್ನಾಟಕ ವಿಧಾನಸಭಾ ಎಲೆಕ್ಷನ್ ನ ಭರ್ಜರಿ ಬಹುಮತದಿಂದ ಗೆಲ್ತೋ, ಅದರಲ್ಲೂ ಮೈಸೂರು ಭಾಗ, ಹಳೆ ಮೈಸೂರು ಭಾಗದಲ್ಲಿ ಜೆಡಿಎಸ್ ನ ಮತ ಬ್ಯಾಂಕ್ಗೆ ಕನ್ನ ಹಾಕಿದ್ದು ಇದೇ ಡಿ ಕೆ ಶಿವಕುಮಾರ್ ಅವರು. ಇದು ಹೆಚ್ಚು ಕಡಿಮೆ ಒಕ್ಕಲಿಗ ನಾಯಕತ್ವಕ್ಕಾಗಿ ನಡೀತಾ ಇರ್ತಕ್ಕಂಥ ನಿರ್ಣಾಯಕ ಯುದ್ಧ ಅಂದ್ರೂ ತಪ್ಪಾಗಲ್ಲ. ಹಾಗಾಗಿ ಎಚ್ ಡಿ ಕುಮಾರಸ್ವಾಮಿ ಅವರು ಮುಂದಾಲೋಚನೆ ಮಾಡೇ ಬಿಜೆಪಿಯ ಜೊತೆಗೆ ಮೈತ್ರಿ ಮಾಡಿಕೊಂಡು ಲೋಕಸಭಾ ಚುನಾವಣೆಯನ್ನ ಎದುರಿಸಿ ತಮಗೂ ಲಾಭ ಮಾಡಿಕೊಂಡ್ರು, ಬಿಜೆಪಿಗೂ ಲಾಭ ಮಾಡಿಕೊಟ್ರು. ಇಲ್ಲಿ ಲಾಸ್ ಆಗಿದ್ ಯಾರಿಗಪ್ಪ ಅಂದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ. ಈಗ ಕಳೆಗುಂದಿರ್ತಕ್ಕಂತ ತಮ್ಮ ಒಕ್ಕಲಿಗ ನಾಯಕತ್ವನ ಮರಳಿ ಪಡಿಬೇಕು ಅಂದ್ರೆ ಡಿ ಕೆಗೆ ಇದು ಮಾಡು ಇಲ್ಲವೇ ಮಡಿ ಹೋರಾಟ ಚನ್ನಪಟ್ಟಣದಲ್ಲಿ. ಈಗಾಗ್ಲೇ ಈ ಒಕ್ಕಲಿಗ ಫೈಟ್ ನಲ್ಲಿ ಮಂಡ್ಯನು ಕುಮಾರಸ್ವಾಮಿ ಅವರು ಗೆದ್ಕೊಂಡಿದ್ದಾರೆ. ತಮ್ಮದೇ ಕುಟುಂಬದ ಡಾಕ್ಟರ್ ಮಂಜುನಾಥ್ ಅವರನ್ನು ಬೆಂಗಳೂರು ಗ್ರಾಮಾಂತರದಲ್ಲಿ ಗೆಲ್ಲಿಸಿಕೊಂಡು ಬಂದಿದ್ದಾರೆ. ಈಗ ಒಕ್ಕಲಿಗ ನಾಯಕತ್ವದ ಫೈಟ್ ನಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ಮುಂದಿದ್ದಾರೆ. ನೋಡಿ, ಚೆನ್ನಪಟ್ಟಣ ಬೈ ಎಲೆಕ್ಷನ್ ಇದೆಯಲ್ಲ, ಇದು ಹಲವರಿಗೆ ನಿರ್ಣಾಯಕ. ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರಿಗೆ ಆದ್ರೆ ಇನ್ನೊಂದು ಕಡೆ ಜೆಡಿಎಸ್ ಪಕ್ಷಕ್ಕೆ. ನೀವೇ ನೋಡಿ, ಏಳು ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ. ಅದರಲ್ಲಿ ಜೆಡಿಎಸ್ ಅಧಿಕಾರದಲ್ಲಿರೋದು ಚನ್ನಪಟ್ಟಣ ಒಂದರಲ್ಲಿ ಮಾತ್ರ. ಅದನ್ನು ಏನಾದ್ರೂ ಕಳ್ಕೊಂಡ್ರೆ ಸಂಕಷ್ಟ ಎದುರಿಸಬೇಕಾಗತ್ತೆ ಅನ್ನೋದು ಎಚ್ ಡಿ ಕುಮಾರಸ್ವಾಮಿ ಅವ್ರಿಗೂ ಗೊತ್ತಿದೆ. ಇನ್ನು ಬಿಜೆಪಿಗರಿಗೆ ವಿಜಯೇಂದ್ರ ಅವರು ಹೊಸ ಅಧ್ಯಕ್ಷರಾಗಿದ್ದಾರೆ ರಾಜ್ಯ. ಹೇಗಾದ್ರೂ ಮಾಡಿ ಒಮ್ಮತದ ಮೈತ್ರಿ ಅಭ್ಯರ್ಥಿನ ಹಾಕಿ ಚನ್ನಪಟ್ಟಣದಲ್ಲಿ ಗೆಲ್ಲಿಸಿಕೊಂಡು ಬಂದು ತಮ್ಮ ನಾಯಕತ್ವನ ಸಾಬೀತುಪಡಿಸಬೇಕಾದ ಅನಿವಾರ್ಯತೆ ಸಹ ಇದೆ. ಹಾಗಾಗಿ ನಾನು ಹೇಳಿದ್ದು ಚನ್ನಪಟ್ಟಣ ಬೈ ಎಲೆಕ್ಷನ್ ಹಲವರಿಗೆ ನಿರ್ಣಾಯಕ. ಹಾಗಾಗಿ ಕುಮಾರಸ್ವಾಮಿ ಅವರು ಸಹ ಈಗ ಒಲ್ಲದ ಮನಸ್ಸಿನಿಂದ ಒಂದು ಗಟ್ಟಿ ತೀರ್ಮಾನಕ್ಕೆ ಬಂದ್ಬಿಟ್ಟಿದ್ದಾರೆ. ಚನ್ನಪಟ್ಟಣ ಬೈ ಎಲೆಕ್ಷನ್ಗೆ ಸಂಬಂಧಪಟ್ಟಂತ ಈ ಸೀಕ್ರೆಟ್ ಸರ್ವೆ ರಿಪೋರ್ಟ್ ಅಲ್ಲಿ ಬಂದಿರೋ ವಿಚಾರ ಆದ್ರೂ ಏನು ನೋಡಿ, ಇಲ್ಲಿ ಬಿಜೆಪಿಗೆ ಚನ್ನಪಟ್ಟಣ ಕ್ಷೇತ್ರನ ಜೆಡಿಎಸ್ಗೆ ಬಿಟ್ಕೊಡೋದ್ರಲ್ಲಿ ಯಾವುದೇ ಹಿಚ್ಕಿಚಾಯಿಸಿ ಇಲ್ಲ. ಕಾರಣ ಅಲ್ಲಿ ಗೆದ್ದಿರೋದು ಜೆಡಿಎಸ್, ನೋ ಇಶ್ಯೂ, ಬಿಟ್ಕೊಡ್ತಾರೆ. ಆದ್ರೆ ಜೆಡಿಎಸ್ ತಮ್ಮ ಅಭ್ಯರ್ಥಿನ ಹಾಕಿದ್ರೆ ಗೆಲ್ಲುತ್ತಾ? ಅದು ಮಿಲಿಯನ್ ಡಾಲರ್ ಪ್ರಶ್ನೆ ಆಗಿರೋದೀಗ. ಕಳೆದ ಬಾರಿ ಎಚ್ ಡಿ ಕುಮಾರಸ್ವಾಮಿ ಅವರು ನಿಂತಿದ್ರು, ಹಾಗಾಗಿ ಗೆದ್ರು. ಇಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ಗೆ ಸಮಸ್ಯೆ ಆಗ್ತಾ ಇರೋದು ಕ್ಯಾಂಡಿಡೇಟ್ ವಿಚಾರದಲ್ಲಿ. ಸಾಮಾನ್ಯ ಕಾರ್ಯಕರ್ತನ ಹಾಕಿ ಗೆಲ್ಲಿಸ್ಕೊಂಡು ಬರ್ತೀವಿ ಅಂತ ಜೆಡಿಎಸ್ ನವರೇನೋ ಹೇಳ್ತಾ ಇದ್ದಾರೆ. ಆದ್ರೆ ಈ ಸರ್ವೆ ರಿಪೋರ್ಟ್ ನಲ್ಲಿ ಉಲ್ಟಾ ಹೊಡೆದಿದೆ. ಈಗಾಗ್ಲೇ ಯೋಗೇಶ್ವರ್ ಅವರು ಹಿಂಟ್ ಕೊಟ್ಟಿದ್ದಾರೆ, ಕೊನೆ ಕ್ಷಣದಲ್ಲಿ ಏನಾದ್ರೂ ಟಿಕೆಟ್ ಮಿಸ್ ಆದ್ರೆ ಕಾಂಗ್ರೆಸ್ಗೆ ಹೋದ್ರು ಯಾವುದೇ ಆಶ್ಚರ್ಯ ಇಲ್ಲ. ಅವ್ರು ಏನಾದ್ರೂ ಕಾಂಗ್ರೆಸ್ಗೆ ಹೋಗಿ ಅಭ್ಯರ್ಥಿ ಆದ್ರು ಅಂದ್ರೆ ಬಿಜೆಪಿ ಮತ್ತು ಜೆಡಿಎಸ್ ಒಂದಾಗಿ ಫೈಟ್ ಕೊಟ್ರು ಸಹ ಗೆಲ್ಲೋದು ಬಹಳ ಕಷ್ಟ ಅಂತ ಸರ್ವೆ ರಿಪೋರ್ಟ್ ನಲ್ಲಿ ಬಂದಿದೆ. ನೀವೇ ನೋಡಿ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಚನ್ನಪಟ್ಟಣದಲ್ಲಿ ಪಡೆದಿರುವ ಮತಗಳ ಪ್ರಮಾಣ ಎಂಬತ್ತೈದು ಸಾವಿರ. ಇದು ಕುಮಾರಸ್ವಾಮಿ ಅವರಿಗೆ ಟೆನ್ಷನ್ ಮಾಡಿರೋದು. ಆ ಕಡೆ ಸಿ ಪಿ ಯೋಗೇಶ್ವರ್ ಅವರಂತೂ ಪಟ್ಟು ಹಿಡಿದು ಕೂತಿದ್ದಾರೆ, ಟಿಕೆಟ್ ನನಗೇ ಬೇಕು ಅಂತ. ಇಲ್ಲಿ ಕಾನ್ಫ್ಲಿಕ್ಟ್ ಏನಪ್ಪಾ ಅಂದ್ರೆ, ಸಿ ಪಿ ಯೋಗೇಶ್ವರ್ ಅವರು ಬಿಜೆಪಿಯಿಂದ ನನಗೆ ಟಿಕೆಟ್ ಕೊಡಿ, ನಾನು ದಳಕ್ಕೆ ಹೋಗೋದಿಲ್ಲ ಅಂತ. ಆದ್ರೆ ಎಚ್ ಡಿ ಕುಮಾರಸ್ವಾಮಿ ಅವರು ಸಿ ಪಿ ಯೋಗೇಶ್ವರ್ ಅವರಿಗೆ ಟಿಕೆಟ್ ಕೊಡೋದಕ್ಕೆ ನನಗೆ ಯಾವ ಬೇಸರನೂ ಇಲ್ಲ, ಆದ್ರೆ ದಳದಿಂದ ಅಭ್ಯರ್ಥಿ ಆದ್ರೆ ಟಿಕೆಟ್ ಕೊಡೋದಕ್ಕೆ ನಮ್ಮ ತಕರಾರಿಲ್ಲ ಅಂತ ಸ್ಪಷ್ಟವಾಗಿ ಹೈಕಮಾಂಡ್ಗೆ ಈ ಹಿಂದೆ ತಿಳಿಸಿದ್ರು. ಈಗಾಗಲೇ ಸಿ ಪಿ ಯೋಗೇಶ್ವರ್ ಅವರು ಹೆಚ್ಚು ಕಡಿಮೆ ಕ್ಯಾಂಪೈನ್ ಶುರು ಮಾಡಿದ್ದಾರೆ. ಒಂದ್ ಸುತ್ತ ಆಲ್ರೆಡಿ ಪ್ರಚಾರ ಕಾರ್ಯ ಶುರು ಮಾಡಿ ಮುಗಿಸ್ಬಿಟ್ಟಿದ್ದಾರೆ. ಇದನ್ನೇ ಈಗ ಅಮಿತ್ ಶಾ ಅವರು ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಮನಮುಟ್ಟುವಂತೆ ಹೇಳಿ ಕನ್ವಿನ್ಸ್ ಮಾಡಿದ್ದಾರೆ. ಚನ್ನಪಟ್ಟಣ ನಿಮ್ಮ ಕ್ಷೇತ್ರ, ಅಭ್ಯರ್ಥಿನ ಹಾಕುವಲ್ಲಿ ಗೊಂದಲ ಮಾಡಿಕೊಂಡು ಕಳ್ಕೊಳ್ಳಬೇಡಿ, ಸಿ ಪಿ ಯೋಗೇಶ್ವರ್ ಅವರನ್ನು ಬಿಟ್ರೆ ಬೇರೆ ಯಾರೇ ಅಭ್ಯರ್ಥಿಯಾದ್ರೂ ಗೆಲ್ಲುವ ಸೂಚನೆ ಇಲ್ಲ ಅಂತ ನಮಗೆ ರಿಪೋರ್ಟ್ ಇದೆ. ದುಡುಕಿ ಹಠಕ್ಕೆ ಬಿದ್ದು ಯಾವುದೇ ನಿರ್ಧಾರ ತೆಗೆದುಕೊಳ್ಳಬೇಡಿ. ಮೈತ್ರಿ ಅಭ್ಯರ್ಥಿಯಾಗಿ ನಿಮ್ಮ ಪಕ್ಷದಿಂದನೇ ಸಿ ಪಿ ಯೋಗೇಶ್ವರ್ ಅವರನ್ನು ಕಣಕ್ಕಿಳಿಸೋದಕ್ಕೆ ನಾವು ಒಪ್ಪಿಸ್ತೇವೆ. ಸಿ ಪಿ ಯೋಗೇಶ್ವರ್ ಅವರಿಗೆ ದಳದಿಂದ ಟಿಕೆಟ್ ಕೊಡೋಣ.
ಆಗ ಆ ಸೀಟ್ ನಿಮ್ಮ ಪಕ್ಷದಲ್ಲೇ ಉಳಿಯುತ್ತೆ ಮತ್ತು ಇಬ್ಬರ ಪ್ರಯತ್ನದಿಂದ ಅದನ್ನ ಈಸಿಯಾಗಿ ಗೆದ್ಕೊಳ್ಳಬಹುದು ಕೂಡ. ಇಲ್ಲವಾದ್ರೆ ನಮ್ಮ ಮಧ್ಯದ ಕಿತ್ತಾಟದಿಂದ ಡಿ ಕೆ ಶಿವಕುಮಾರ್ ಅವರಿಗೆ ಬಲ ತುಂಬಿದಂತಾಗತ್ತೆ. ಇದರಿಂದ ನಿಮ್ಮ ಒಕ್ಕಲಿಗ ಇಮೇಜ್ಗೂ ಸಹ ಪೆಟ್ಟು ಬೀಳುತ್ತೆ, ಯೋಚನೆ ಮಾಡಿ ಅಂತ ಬುದ್ಧಿಮಾತು ಹೇಳಿದರೆ ಅಮಿತ್ ಶಾ ಅವರು. ಸ್ನೇಹಿತರೆ, ಸರ್ವೆ ರಿಪೋರ್ಟ್ ನಲ್ಲಂತೂ ಸ್ಪಷ್ಟವಾಗಿ ಬಂದಿದೆ, ಬಿಜೆಪಿಯಿಂದ ಸಿ ಪಿ ಯೋಗೇಶ್ವರ್ ಅವರನ್ನು ಬಿಟ್ಟು ಬೇರೆ ಯಾರು ನಿಲ್ಸಿದ್ರು ಕಷ್ಟ ಇದೆ. ಜೆಡಿಎಸ್ ನಿಂದ ಸಹ ಸಾಮಾನ್ಯ ಕಾರ್ಯಕರ್ತನೇ ಆಗಿರಲಿ, ಖುದ್ದು ನಿಖಿಲ್ ಕುಮಾರಸ್ವಾಮಿ ಅವರು ಅಥವಾ ಅನಿತಾ ಕುಮಾರಸ್ವಾಮಿ ಅವರನ್ನು ನಿಲ್ಲಿಸಿದ್ರು ಕೂಡ ಸಿ ಪಿ ಯೋಗೇಶ್ವರ್ ಬೆಂಬಲ ಇಲ್ಲದೆ ಗೆಲ್ಲೋದು ಕಷ್ಟ. ಸಿ ಪಿ ಯೋಗೇಶ್ವರ್ ಅವರೇನಾದ್ರೂ ಮೈತ್ರಿ ಅಭ್ಯರ್ಥಿ ಆದರೆ ನಿರಾಯಾಸವಾಗಿ ಈ ಕ್ಷೇತ್ರನ ಬುಟ್ಟಿಗೆ ಹಾಕಿಕೊಳ್ಳಬಹುದು ಅನ್ನೋ ಸ್ಪಷ್ಟ ರಿಪೋರ್ಟ್ ಹೈಕಮಾಂಡ್ ಕೈಗೆ ಸಿಕ್ಕಿದೆ. ಇದನ್ನೇ ತೋರಿಸಿ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಈಗ ಅಮಿತ್ ಶಾ ಕನ್ವಿನ್ಸ್ ಮಾಡಿದ್ದಾರೆ. ಈ ಕಡೆ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಚನ್ನಪಟ್ಟಣದಲ್ಲಿ ನಿಲ್ಲಿಸುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಚ್ ಡಿ ಕುಮಾರಸ್ವಾಮಿ ಅವರೇ ಸ್ಪಷ್ಟವಾಗಿ ಅಲ್ಲಗಳೆದು ಬಿಟ್ಟಿದ್ದಾರೆ. ಯಾಕೆ ಬೇಕು ರಿಸ್ಕ್ ತೆಗೆದುಕೊಳ್ಳುವುದು ಬೇಡ, ಈಗಾಗಲೇ ಎರಡು ಬಾರಿ ಸೋತಾಗಿದೆ, ಮಂಡ್ಯ ಇಲ್ಲ ರಾಮನಗರದಿಂದನೇ ನಿಖಿಲ್ನ ಕಣಕ್ಕಿಳಿಸೋಣ, ಈ ಬಾರಿ ಬೇಡ ಅಂತ ಎಚ್ ಡಿ ಕುಮಾರಸ್ವಾಮಿ ಅವರು ನಿರ್ಧಾರ ಮಾಡಿದ್ದಾರೆ. ಹಾಗಾಗಿ ಎಚ್ ಡಿ ಕುಮಾರಸ್ವಾಮಿ ಅವರು ಸಹ ತಮ್ಮೆಲ್ಲ ಬೇಸರ ಕೋಪ ತಾಪಗಳನ್ನೆಲ್ಲ ಬದಿಗಿಟ್ಟು ಯೋಗೇಶ್ವರ್ ಅವರನ್ನೇ ಅಭ್ಯರ್ಥಿ ಮಾಡೋದಕ್ಕೆ ಒಲ್ಲದ ಮನಸ್ಸಿನಿಂದನೇ ಈಗ ಒಪ್ಪಿಗೆಯನ್ನು ಸಹ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇನ್ನೇನು ಎಲೆಕ್ಷನ್ ಘೋಷಣೆ ಆಗುತ್ತೆ, ಅದಾದ ನಂತರ ಮೈತ್ರಿ ಅಭ್ಯರ್ಥಿಯಾಗಿ ಸಿ ಪಿ ಯೋಗೇಶ್ವರ್ ಅವರನ್ನ ಘೋಷಣೆ ಮಾಡೋದು ಅಂತ ಹೈಕಮಾಂಡ್ ಲೆವೆಲ್ ನಲ್ಲಿ ಆದಂತಹ ಮೀಟಿಂಗ್ ನಲ್ಲಿ ನಿರ್ಣಯ ಸಹ ಮಾಡಲಾಗಿದೆ. ಹಾಗಾಗಿ ಸಿ ಪಿ ಯೋಗೇಶ್ವರ್ ಅವರು ಈಗ ನಿಶ್ಚಿಂತೆಯಿಂದ ಚನ್ನಪಟ್ಟಣದಲ್ಲಿ ಪ್ರಚಾರದಲ್ಲಿ ತೊಡಗಿದ್ದಾರೆ. ಇಲ್ಲಿ ಸ್ವಪ್ರತಿಷ್ಠೆ, ಕೋಪ, ತಾಪ, ಅಂತಸ್ತು ಅಂತ ನೋಡೋಕ್ ಹೋದ್ರೆ ಕ್ಷೇತ್ರನ ಕಳೆದುಕೊಳ್ಬೇಕಾಗುತ್ತೆ ಅನ್ನೋದು ಇಬ್ಬರು ಬಿಜೆಪಿ ಮತ್ತು ಜೆಡಿಎಸ್ ನ ನಾಯಕರುಗಳಿಗೆ ಮನದಟ್ಟಾಗಿದೆ. ಈಗ ನಿರ್ಣಯ ಮಾಡಬೇಕಾಗಿರೋದು ಸಿ ಪಿ ಯೋಗೇಶ್ವರ್ ಅವರು ಬಿಜೆಪಿಯಿಂದ ನಿಲ್ಬೇಕಾ ಅಥವಾ ಜೆಡಿಎಸ್ ನ ಪಕ್ಷದ ತೆನೆ ಹೊತ್ತ ಮಹಿಳೆ ಚಿಹ್ನೆಯಡಿ ನಿಲ್ಬೇಕಾ ಅನ್ನೋದಷ್ಟೇ ತೀರ್ಮಾನ ಆಗೋದು ಪೆಂಡಿಂಗ್ ಇರೋದು. ಸಿ ಪಿ ಯೋಗೇಶ್ವರ್ ಅವರಿಗೆ ಬಿಜೆಪಿ ಚಿಹ್ನೆಯಡಿನೇ ನಾನು ನಿಲ್ಬೇಕು ಅನ್ನೋ ಆಸೆ, ಆದರೆ ಎಚ್ ಡಿ ಕುಮಾರಸ್ವಾಮಿ ಅವರು ಇದಕ್ಕೆ ಒಪ್ತಾ ಇಲ್ಲ. ಹಾಗಾಗಿ ಎರಡರಿಂದ ಮೂರ್ ಸರಿ ಈಗಾಗ್ಲೇ ಡೆಲ್ಲಿ ಟೂರ್ ಮಾಡಿ ಬಂದಿದ್ದಾರೆ ಸಿ ಪಿ ಯೋಗೇಶ್ವರ್ ಅವರು. ಕೊನೆಗೆ ಒಪ್ಪಿಗೆ ಸಹ ಸೂಚಿಸಿದ್ದಾರೆ, ನಿಮ್ಮ ಅಭಿಪ್ರಾಯದಂತೆ ದಳದಿಂದನೇ ಕಣಕ್ಕಿಳಿತೀನಿ ಮೈತ್ರಿ ಅಭ್ಯರ್ಥಿಯಾಗಿ ಅಂತ. ಒಟ್ಟಾರೆಯಾಗಿ ಮೈತ್ರಿ ಅಭ್ಯರ್ಥಿ ಯಾರು ಅನ್ನುವ ಮಿಲಿಯನ್ ಡಾಲರ್ ಪ್ರಶ್ನೆಗೆ ಈಗ ಈ ರಿಪೋರ್ಟ್ ನಿಂದ ಉತ್ತರ ಸಿಕ್ಕಂತಾಗಿದೆ. ನಿಮಗೇನನ್ಸುತ್ತೆ, ಯಾರಾಗ್ತಾರೆ ಚನ್ನಪಟ್ಟಣದ ಮೈತ್ರಿ ಅಭ್ಯರ್ಥಿ? ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.